ಹಾಂ, ನಾನು ನಿಮ್ಮ ಶಿವರಾಜ್ ಕುಮಾರ್, ಆ್ಯಕ್ಟಿಂಗ್ ಶಿವರಾಜ್ ಕುಮಾರ್ ಮಾತಾಡ್ತಾ ಇರೋದು. ಜೋಗಯ್ಯ, ಮಾದೇಶ ಇಂಥ ಫಿಲಮ್ಗಳಲ್ಲೆಲ್ಲ ಮಚ್ಚು ಹಾಗೆ ಇಟ್ಕೊಂಡು ಓಡಾಡಿ ಮಾಡಿರೋದನ್ನೆಲ್ಲ ನೀವು ಯಾರು ಮಾಡಬೇಡಿ. ಯಾಕೆಂದರೆ ಅದು ಇಲ್ಲ, ಅದು ಫಿಲಮಲ್ಲಿ ಮಾತ್ರ ಮಾಡೋದು, ನಿಜವಾಗಿ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ತಮ್ಮಲ್ಲಿ ನಮಸ್ಕಾರ.
ಎಲ್ಲ ನಮ್ಮ ಎಲ್ಲ ಪ್ರೀತಿಯ ಸ್ನೇಹಿತರೆ ಹಾಗೂ ಅಭಿಮಾನಿಗಳೇ, ದೇವರುಗಳೇ, ಈ ದಿನ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರರಾದ ಶಿವರಾಜ್ ಕುಮಾರ್ ಅವರು ಹಿರಿಯ ಮಗರು, ಅವರೇ ಹಿರಿಯವರು, ದೊಡ್ಡವರು. ಅವರಿಗೆ ಈ ದಿನ ಹುಟ್ಟುಹಬ್ಬ. ಅವರಿಗೆ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಇಡೀ ನಮ್ಮ ಕರ್ನಾಟಕದ ಕನ್ನಡ ನಾಡಿನ ಜನತೆ ಎಲ್ಲರೂ ಇವತ್ತು ವೈಭವದಿಂದ ಎಲ್ಲ ಕಡೆ ಹುಟ್ಟುಹಬ್ಬ ಆಚರಣೆ ಮಾಡ್ತಾಯಿದ್ದಾರೆ. ಆದ್ದರಿಂದ ಇವತ್ತು ನಾವು ಅವರ ಹುಟ್ಟುಹಬ್ಬದ ಬಗ್ಗೆ ಅವರಿಗೂ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ. ಅವರು ಫಿಲಮಲ್ಲಿ ಚೆಂದಾಗಿ ಇನ್ನೂ ಅವರು ಎಲ್ಲ ಯಾವುದೇ ಇದಿಲ್ಲದೆ ಚೆನ್ನಾಗಿ ಬಂದು ಅವ್ರು ಫಿಲಮಲ್ಲಿ ಮಾಡಲಿ ಅಂತ ಆ ಚಾಮುಂಡೇಶ್ವರಿಯನ್ನು ಮತ್ತು ಆ ಮಹದೇಶ್ವರ ಅವ್ರನ್ನ ಕೇಳ್ಕೊತಾ ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಅವ್ರ ಆರೋಗ್ಯ ಚೆನ್ನಾಗಿ ಕೊಡಲಿ ಅಂತೇಳಿ, ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು ಈ ದಿನ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಒಂದೆರಡು ಮಾತನ್ನು ನಾನು ಮುಂದುವರಿಸ್ತಾ ಇದ್ದೇನೆ. ನೋಡಿ, ಹೇಳಬೇಕು ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು ಕನ್ನಡದ ಫಿಲಮ್ಮು ತುಂಬ ದೊಡ್ಡ ಒಬ್ಬ ಮೇರು ನಟರು ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಮೊದಲನೇವರು ಡಾಕ್ಟರ್ ರಾಜ್ಕುಮಾರ್ ಅವರು. ಅವರ ಮಾರ್ಗದರ್ಶನದಲ್ಲಿ ಅವರ ಮಕ್ಕಳು ಪಾಪ ಪುನೀತ್ ರಾಜ್ಕುಮಾರ್ ಅವರು ಇಲ್ಲ ಇವತ್ತು, ಆದ್ರೂ ಅವರು ಎಲ್ಲ ಕಡೆ ಇದ್ದಾರೆ ಅಂತ ಎಲ್ಲ ಭಾವಿಸ್ಕೊಂಡಿದ್ದಾರೆ. ಆದ್ದರಿಂದ ನೋಡಿ, ರಾಘವೇಂದ್ರ ರಾಜ್ಕುಮಾರ್ ಅವರು ಪಾಪ ಅವ್ರಿಗೂ ಸ್ವಲ್ಪ ಎಲ್ತ್ ಸರಿ ಇಲ್ಲ, ಪಾಪ ದೇವರು ಅವ್ರಿಗೂ ಒಳ್ಳೇದು ಮಾಡಲಿ. ಅಂದರೆ ಇವತ್ತು ವಿಶೇಷ ಅಂದರೆ ಅಣ್ಣವರ ಮಗ ಶಿವರಾಜ್ ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಡೀ ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಬ್ಬ ಅಭಿಮಾನಿಗಳು ಎಲ್ಲರೂ ಅವರನ್ನು ಎಲ್ಲ ಕಡೆ ಅವರನ್ನು ವೈಭವದಿಂದ ಅವರ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ ತುಂಬ ಸಂತೋಷದಿಂದ. ಅದೇ ರೀತಿ ನಾವೂ ಅವ್ರ ಬಗ್ಗೆ ನಮ್ಮ ಕನ್ನಡದ ಅಣ್ಣವರು ಅಂದರೆ ನಮಗೆ ತುಂಬ ಇಷ್ಟ. ನಾವು ರಾಜ್ಕುಮಾರ್ ಅಂದರೆ ನಾನು ಆ ಕಾಲದಿಂದ ರಾಜ್ಕುಮಾರ್ ಬಗ್ಗೆನೇ ನನಗೆ ತುಂಬ ಕಾಳಜಿ. ಆ ರಾಜ್ಕುಮಾರ್ ಅಂದರೆ ಅವ್ರ ಫಿಲಮ್ನೆಲ್ಲ ನಾನು ಎಲ್ಲ ಕಡೆ ಆವಾಗ ನಾಲ್ಕಾಣೆ ಆವಾಗ ಟೆಂಟ್, ಬಟ್ಟ ಟೆಂಟ್ ಇತ್ತು ನಮ್ಮ ಗುಂಡ್ಲುಪೇಟೆಯಲ್ಲಿ ಮಹಾದೇವ ನಾಯಕರದು. ಅವರು ಒಂದು ಸತಿ ನಾಲ್ಕಾಣೆ ಕೊಟ್ಟರೆ ಇನ್ನು ಮೂರು ಸತಿ ಫ್ರೀಯಾಗಿ ನೋಡ್ತಿದ್ದೆ, ಮೂರು ಫಿಲಮ್ ಒಂದು ದಿನಕ್ಕೆ. ಫಸ್ಟು ಸೆಕೆಂಡ್ ಶೋ ಅಂತೇಳಿ 1 ಗಂಟೆ ರಾತ್ರಿಗೆ ನಾವು ನೋಡ್ತಾಯಿದ್ದು, ಹೋಯ್ತಾಯಿದ್ದು ಮನೆಗೆ. ಆ ಥರ ಬಂಗಾರದ ಮನುಷ್ಯ ಅವೆಲ್ಲ ಒಳ್ಳೊಳ್ಳೆ ಫಿಲಮ್ನೆಲ್ಲ ನಾವು ನೋಡ್ತಾಯಿದ್ದೋ. ಅದೇ ರೀತಿ ಪಾಪ ಅವರು ಮಾಡ್ಕೊಬಂದು ಇವತ್ತು ಅವ್ರ ಮನೆತನದಲ್ಲಿ ಇರ್ತಕ್ಕಂಥ ನಮ್ಮ ಶಿವರಾಜ್ ಕುಮಾರ್ ಅವರು ಹುಟ್ಟುಹಬ್ಬಕ್ಕಾಗಿ ಇವತ್ತು ಇಡೀ ನಮ್ಮ ಕರ್ನಾಟಕದ ಜನ ಎಲ್ಲ ಅವರ ಆಶೀರ್ವಾದ ಮಾಡಿ ಅವರ ಕುಟುಂಬದಲ್ಲಿ ಅವ್ರಿಗೆ ಆರೋಗ್ಯ ಕೊಡಲಿ ಅಂತೇಳಿ ಆ ದೇವರಲ್ಲಿ ಬೇಡ್ಕತ್ತಾ, ಇನ್ನು ಮುಂದಿನ ದಿನಗಳಲ್ಲಿ ಅವರು ಚೆನ್ನಾಗಿ ಆಗಿ ಬಂದು ಫಿಲಮನ್ನು ಮಾಡಲಿ ಅಂತ ನಮ್ಗೆ ತುಂಬ ಸಂತೋಷ. ಯಾಕೆಂದರೆ ಅವರ ಫಿಲಮ್ಗಳು ಒಳ್ಳೆಯ ಹಿಟ್ ಫಿಲಮ್ಗಳು ಚೆನ್ನಾಗಿ ಮಾಡಿದ್ದಾರೆ. ಯಾವುದೋ ಮನೆ ಮೆಚ್ಚಿದ ಹುಡುಗಿ ಏನು ಸರ್, ಮತ್ತು ಇನ್ನೊಂದು ಅಣ್ಣ ತಂಗಿದು ಮಾಡಿದ ಆ ಫಿಲಮ್ಗಳನ್ನ ನೋಡ್ತಾಯಿದ್ರೆ ಒಂಥರ ಎಷ್ಟೋ ಮನಸ್ಸಿಗೆ ನೆಮ್ಮದಿ, ಒಂಥರ ಸುಖ, ಕಷ್ಟ, ದುಃಖ ಎಲ್ಲ ಅಲ್ಲಿ ಇರ್ತಕ್ಕಂಥದ್ದನ್ನೆಲ್ಲ ಮಾಡಿ ಇವತ್ತು ನಮ್ಮ ಕರ್ನಾಟಕದಲ್ಲಿ ಜನಗಳು ನೋಡೋಕ್ಕೋಸ್ಕರವಾಗಿ ಅವರು ಮಾಡಿದ್ದಾರೆ.
ಹ್ಞೂ. ಅಣ್ಣ ತಂಗಿ. ಹ್ಞೂ.
ಅದು ನೋಡ್ತಾ ಇದ್ರೆ ನಮ್ಗೆ ಇವತ್ತೂ ಒಂಥರ ಎರಡಕ್ಕೂ ಕಷ್ಟದಲ್ಲೂ ಇದೆ, ಸುಖದಲ್ಲೂ ಇದೆ. ಆ ಥರ ಫಿಲಮ್ನ ಅವರು ತೆಗೆದ್ರು. ಆ ತೆಗೆದಿರತಕ್ಕಂಥ ಅದೇ ಥರ ಜನಗಳು ಅವ್ರಿಗೆ ಆಶೀರ್ವಾದ ಮಾಡ್ತಾ ಎಲ್ಲರೂ ಅವ್ರ ಫಿಲಮ್ಗಳನ್ನ ನೋಡ್ತಾ ಇದ್ದಾರೆ. ಇನ್ನು ಮುಂದೆ ದಿನಗಳಲ್ಲಿ ಅವರು ಆರೋಗ್ಯವಂತರಾಗಿ ಆ ದೇವರನ್ನು ಬೇಡ್ಕತ್ತಾ ಪ್ರತಿಯೊಬ್ಬರು ನಮ್ಮ ಇಡೀ ನಮ್ಮ ಕರ್ನಾಟಕದ ಜನತೆ ಪರವಾಗಿ, ನನ್ನ ಪರವಾಗಿ ನಾನು ಆ ದೇವರನ್ನು ಬೇಡ್ಕತ್ತಾ, ನಮ್ಮ ಯೂಟ್ಯೂಬ್ ಚಾನಲ್ ನವರಾದಂಥ ನಮ್ಮ ಆತ್ಮೀಯರಾದ ಮಿಮಿಕ್ರಿ ರಾಜುರವರು, ಅವರು ಕೂಡ ನಮ್ಮ ಜೊತೆಯಲ್ಲಿ ಇದ್ದು ಇರೋದು. ಅವ್ರ ಪರವಾಗಿಯೂ ನಮ್ಮೆಲ್ಲರ ಪರವಾಗಿ ನನ್ನ ಒಂದು ಯೂಟ್ಯೂಬ್ ಚಾನಲಿನ ಮಾಡಿಕೊಟ್ಟಂಥ ನಮ್ಮ ರಾಜುರವರು, ಮಿಮಿಕ್ರಿ ರಾಜುರವರು, ಅವರು ಸಹ ಅವ್ರಿಗೆ ತುಂಬ ಒಳ್ಳೆಯದಾಗಲಿ ಅಂತ ಕೇಳ್ಕೊತಾ ಇದ್ದಾರೆ. ಆದ್ದರಿಂದ ನಾನು ನನ್ನ ಯೂಟ್ಯೂಬಿನ Prachanda Kalavida RGPT ಅಂತ ಆ ಯೂಟ್ಯೂಬಿನ ಪರವಾಗಿ, ಇಡೀ ನಮ್ಮ ಕರ್ನಾಟಕದ ಎಲ್ಲ ಜನತೆ ಪರವಾಗಿ ನಾನು ಅಣ್ಣವರ ಹಿರಿ ಮಗನಾದಂಥ ದೊಡ್ಡ ಮನೆಯ ದೊಡ್ಡ ಮಗನಿಗೆ ಒಳ್ಳೆಯದಾಗಲಿ ಅಂತ ಪಟ್ಟದಮ್ಮನನ್ನು ಬೇಡ್ಕತ್ತಾ, ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಅವ್ರ ಮಕ್ಕಳು ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ, ಮುಂದಿನ ದಿನಗಳಲ್ಲಿ ಅವರು ಚೆನ್ನಾಗಿ ಆಗಿ ಬಂದು ಫಿಲಮ್ ಮಾಡಲಿ ಅನ್ನೋದೇ ನಮಗೆ ಸಂತೋಷ ಅಂತ ಹೇಳ್ತಾ ಎಲ್ಲರನ್ನೂ ಕೇಳಿ ಪರಮಾತ್ಮನನ್ನು ನಾವು ಬೇಡ್ಕೊತಾ ಇದ್ದೀವಿ. ಅದೇ ರೀತಿ ಅವರು ಚೆನ್ನಾಗಿ ಲಿರಿಕ್ಸಲ್ಲಿ ಪ್ರತಿಯೊಂದರಲ್ಲೂ ಅವರು ಮಾಡ್ಕೊ ಬರಲಿ ಅಂತ ಹೇಳ್ತಾ, ನಮ್ಮ ಕನ್ನಡ ಜನತೆ ಪರವಾಗಿ ನಾನು ನನ್ನ ಯೂಟ್ಯೂಬ್ ಚಾನಲ್ ಪರವಾಗಿ ಅವರಿಗೆ ನಮಸ್ಕರಿಸ್ತಾ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಅವ್ರಿಗೆ ಒಳ್ಳೆಯದಾಗಲಿ ಅಂತೇಳಿ ಬಯಸ್ತಾ ಎಲ್ಲರಿಗೂ ನಾನು ನಮಸ್ಕಾರ ಹೇಳ್ತಾ, ನಮಸ್ಕಾರ, ನಮಸ್ಕಾರ.